Guys, ಇವಾಗ ನಾನು ಬಸ್ ಸ್ಟಾಪ್ ಹತ್ರ ಬಂದಿದ್ದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಷ್ಟೊಂದು ಚಳಿ. ಬೇಲೂರಿಗೆ ಹೋಗ್ಬೇಕು ಇವಾಗ. ಬೇಲೂರ್ದು ಬಸ್ಸು ಎಲ್ಲಿ ನಿಂತ್ಕೊಳ್ಳುತ್ತೆ ನೋಡಬೇಕು. ಬೇಲೂರಿಗೆ ಹೋಗಿ ಬೇಲೂರ್ದು ವಿಡಿಯೋ ಮಾಡಬೇಕು. ನೋಡೋಣ ಬನ್ನಿ, ಬಸ್ಸಸ್ ಸಿಗುತ್ತಾ ಅಥವಾ ವೇಟ್ ಮಾಡಬೇಕಾ? ನಮಸ್ಕಾರ ಕರ್ನಾಟಕ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಶ್ರೀ ಚೆನ್ನಕೇಶವ ದೇವಾಲಯ, ಬೇಲೂರು. ಗೈಸ್, ಇವಾಗ ನಾನು ಬೇಲೂರನ್ನ ರೀಚ್ ಆಗಿದ್ದೀನಿ. ಬೇಲೂರಿನಲ್ಲಿ ಶ್ರೀ ಚೆನ್ನಕೇಶ್ವರ ದೇವಾಲಯ ಅಂತ ಇದೆ, ಹೊಯ್ಸಳರ ಕಾಲದ್ದು. ಅಲ್ಲಿಗೆ ಹೋಗಬೇಕು, ಅದನ್ನು ಎಕ್ಸ್ಪ್ಲೋರ್ ಮಾಡ್ಕೋಬೇಕು. ಚೆನ್ನಕೇಶ್ವರ ದೇವಾಲಯದ ಕಡೆಗೆ ಹೋಗೋಣ ಬನ್ನಿ.
ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ.
ಗೈಸ್, ಇವಾಗ ನಾನು ಚೆನ್ನಕೇಶ್ವರ ದೇವಾಲಯದ ಮುಂದ್ಗಡೆ ಬಂದಿದ್ದೀನಿ. ಬೇಲೂರಿನಲ್ಲಿ ಚೆನ್ನಕೇಶ್ವರ ದೇವಾಲಯ ತುಂಬಾ ಫೇಮಸ್ಸು. ಬೇಲೂರು ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು. ಇದನ್ನು ಶ್ರೀ ಚೆನ್ನಕೇಶ್ವರ ದೇವಾಲಯವನ್ನು ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ನ ಎಂಬ್ಲಮ್ ಅಂತ ಕರಿ. ನೋಡಿ, ಇದೇ ಆ ದೇವಸ್ಥಾನ. ಬನ್ನಿ ಒಳಗಡೆ ಹೋಗಿ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಬರೋಣ. ಬೇಲೂರಿಗೆ ಬಂದಿದ್ದೀನಿ. ಬೇಲೂರು, ಹಳೆಬೀಡು, ಪುಷ್ಪಗಿರಿ ಹಾಗೆ ಹೋಗುತ್ತೆ ಈ ಜರ್ನಿ. ಇವಾಗ ಫಸ್ಟಲ್ಲಿ ನಾವು ಬೇಲೂರಿನ ಚೆನ್ನಕೇಶ್ವರ ದೇವಾಲಯವನ್ನು ನೋಡೋಣ. ಚೆನ್ನಕೇಶ್ವರ ದೇವಾಲಯದ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ.
ಬೇಲೂರು, ಹಳೆಬೀಡು ನಮ್ಮ ಕರ್ನಾಟಕದ ವಾಸ್ತುಶಿಲ್ಪದ ಕಳಸ ಅಂತ ಕರಿತೀವಿ. ಕರ್ನಾಟಕ ವಾಸ್ತುಶಿಲ್ಪದ ಮೆರುಗನ್ನು ಜಾಸ್ತಿ ಮಾಡಿದಂಥ ಎರಡು ಜಾಗಗಳು. ಅಂಥ ಒಂದು ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೊರಟಾಗ ಮೊದಲಿಗೆ ದೇವಸ್ಥಾನದ ಒಳಗಡೆ ಬಂದೆ. ಬರ್ತಾ ಇದ್ದಂಗೆ ನನಗನ್ನಿಸ್ತು, ನಾನು ಯಾವುದೋ ಒಂದು ಸ್ವರ್ಗಕ್ಕೆ ಬಂದಿದ್ದೀನಿ ಗುರು, ದೇವಸ್ಥಾನಕ್ಕಲ್ಲ ಅಂತ. ತುಂಬ ದಿನಗಳ ಕನಸು, ತುಂಬ ದಿನಗಳ ಆಸೆ ಬೇಲೂರು ಹಳೆಬೀಡನ್ನು ಒಮ್ಮೆ ನೋಡಬೇಕು ಅಂತ. ಅದು ಈ ಹಂಡ್ರೆಡ್ ಡೇಸ್ ಆಫ್ ಕರ್ನಾಡು ಅನ್ನುವಂಥ ಚಾಲೆಂಜ್ ಮುಖಾಂತರ ನೆರವೇರುತ್ತೆ ಅಂತ ನಾನಂತೂ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬರೀ ನಾನು ಅಂದ್ಕೊಂಡಿದ್ದೆ ಅನ್ನೋದ್ರ ಬಗ್ಗೆ ಕೇಳ್ತೀರಾ ಅಥವಾ ದೇವಸ್ಥಾನದ ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊತೀರಾ?
ಗುರು, ನಾನಿವಾಗ ಚೆನ್ನಕೇಶ್ವರ ದೇವಾಲಯದ ಒಳಗಡೆ ಬಂದಿದ್ದೀನಿ. ದೇವಾಲಯನ ನೋಡಬೇಕು ಅಂದಾಗ ನಮಗೆ ಸ್ಟಾರ್ಟಿಂಗ್ ಕಾಣಿಸೋದು ಹಿಂದ್ಗಡೆ ಇರುವಂತಹ ಗೋಪುರ.
ಈ ಗೋಪುರವನ್ನು ಶ್ರೀಕೃಷ್ಣ ದೇವರಾಯ ಕಟ್ಟಿಸ್ತಾರೆ. ಅಂದರೆ ಈ ಒಂದು ಜಾಗವೆಲ್ಲ ಹೊಯ್ಸಳರ ಆಳ್ವಿಕೆಯ ನಂತರ ವಿಜಯನಗರ ಸಾಮ್ರಾಜ್ಯದವರು ಆಳ್ತಾರೆ. ಕರ್ನಾಟಕದಲ್ಲಿ ಹೊಯ್ಸಳರ ಆಳ್ವಿಕೆ ನಿಂತ ಮೇಲೆ ಸ್ಟಾರ್ಟ್ ಆಗಿದ್ದು ವಿಜಯನಗರ ಸಾಮ್ರಾಜ್ಯ. ಆವಾಗ ಈ ಒಂದು ಗೋಪುರವನ್ನು ಕಟ್ಟಿಸ್ತಾರೆ. ಆ ಗೋಪುರದ ಅರ್ಥ ಏನು ಅಂತ ಕೇಳಿದ್ರೆ, ಗೋ ಅಂದರೆ ಗೋವು ಅಂತ, ಪುರ ಅಂದರೆ ಊರು ಅಂತ. ಅಂದರೆ ಪವಿತ್ರವಾದಂತಹ ಸ್ಥಳ, ಪವಿತ್ರವಾದಂಥ ಊರು ಅಂತ ಇದರ ಅರ್ಥ ಗೋಪುರದ್ದು. ಮತ್ತು ನೀವು ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗಲ್ಲಿ ಈ ರೀತಿ ಧ್ವಜಸ್ತಂಭ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಧ್ವಜಸ್ತಂಭಗಳು ಆ ಟೈಮ್ನಲ್ಲಿ ಅವರ ಒಂದು ರಾಜ್ಯದ ಲಾಂಛನವನ್ನು ಇಲ್ಲಿ ಹಾರಾಡೋದಕ್ಕೆ ಹಾಕ್ತಾಯಿದ್ರು ಧ್ವಜಸ್ತಂಭಗಳ ಮೇಲೆ. ಅದನ್ನು ನೋಡಿದ ಮೇಲೆ ನಮಗೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಬಂದ್ಬಿಟ್ಟು ಗರುಡನ ವಿಗ್ರಹ. ಗರುಡನ ವಿಗ್ರಹ ಇಲ್ಲಿ ಏನಕ್ಕೆ ಇಟ್ಟಿದ್ದಾರೆ ಅಂತಂದರೆ, ನಾವು ಶಿವನ ದೇವಸ್ಥಾನಗಳ ಮುಂದೆ ನಂದಿಯ ವಿಗ್ರಹವನ್ನು ನೋಡ್ತೀವಲ್ಲ, ಅದೇ ರೀತಿ ಈ ಒಂದು ವಿಷ್ಣುವಿನ ದೇವಸ್ಥಾನದ ಮುಂದೆ ಗರುಡನ ವಿಗ್ರಹ, ಅಂದರೆ ವಿಷ್ಣುವಿನ ಒಂದು ಸಾರಥಿ ಗರುಡ, ವಿಷ್ಣುವಿನ ಒಂದು ವಾಹನ ಬಂದ್ಬಿಟ್ಟು ಗರುಡ. ಹೀಗಾಗಿ ಅದನ್ನು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಇವಾಗ ನಾವು ದೇವಸ್ಥಾನವನ್ನು ನೋಡೋದಾದರೆ,
ಸೊ ಗೈಸ್, ಇವಾಗ ದೇವಸ್ಥಾನ ನೋಡೋಣ. ದೇವಸ್ಥಾನದ ಬಲ ಮತ್ತು ಎಡಭಾಗದಲ್ಲಿ ಎರಡು ಪುಟ್ಟ ಪುಟ್ಟ ದೇವಾಲಯಗಳು, ಅದರ ಮೇಲ್ಗಡೆ ಗೋಪುರಗಳನ್ನು ಇಟ್ಟಿರೋ ರೀತಿ ನೋಡ್ತಾ ಇದ್ದೀರಾ. ಇದೇನು ಅಂತಂದ್ರೆ ದೇವಸ್ಥಾನನ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಂಡಿರುವಂಥ ಮಾದರಿ ಚಿತ್ರಗಳದೆರಡು. ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ದೇವಸ್ಥಾನದ ಹೆಬ್ಬಾಗಿಲು ನೋಡ್ತಾ ಇದ್ದೀರಾ. ಹೆಬ್ಬಾಗಿಲಿನ ಮೇಲೆ ಕಾಣಿಸ್ತಾ ಇರುವಂಥ ಚಿತ್ರಣ ಏನು ಅಂತ ಕೇಳಿದ್ರೆ ಇದನ್ನ ಮಕರ ಅಲಂಕಾರ ಅಂತ ಕರೀತಾರೆ. ಇದು ಬಂದ್ಬಿಟ್ಟು ವಿಷ್ಣುವಿನ ಒಂದು ಚಿತ್ರಣವನ್ನ ಬಿಡಿಸಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಗರುಡ ಇದ್ದಾನೆ, ವಿಷ್ಣುವಿನ ವಾಹನ. ಅವನ ತಲೆ ಮೇಲೆ ಇರುವಂತಹ ಪುಟ್ಟ ಪುಟ್ಟ ರಿಂಗ್ಗಳಲ್ಲಿ ವಿಷ್ಣುವಿನ ಹತ್ತು ಅವತಾರಗಳನ್ನ ಕೆತ್ತನೆ ಮಾಡಲಾಗಿದೆ. ಇವಾಗ ಇಲ್ಲಿ ಕೆಳಗಡೆ ಏನ್ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಹೊಯ್ಸಳರ ಲಾಂಛನ. ಹೊಯ್ಸಳರ ಲಾಂಛನ ಇದನ್ನೇ ಏನಕ್ಕೆ ಸೆಲೆಕ್ಟ್ ಮಾಡಿದ್ರು ಅಂತ ಅಂದ್ರೆ, ಹೊಯ್ಸಳ ಸಂಸ್ಥಾನ ಹುಟ್ಕೊಂಡಿದ್ದು ಇದೇ ರೀತಿ. ಒಬ್ಬ ಪುಟ್ಟ ಹುಡುಗ ಸಿಂಹವನ್ನ ಆ ಸಾಯಿಸ್ತಾ ಇರುವಂತ ದೃಶ್ಯ. ಆ ಸುತ್ತಲೂ ಇರೋರೆಲ್ಲ ಹೊಡಿಸಳ ಹೊಡಿಸಳ ಅಂತ ಹೇಳ್ಬಿಟ್ಟು, ಬಾಲಕನ ಹೆಸರು ಬಂದ್ಬಿಟ್ಟು ಸಳ ಆಗಿರುತ್ತೆ. ಹೀಗಾಗಿ ಎಲ್ಲರೂ ಹೊಡಿಸಳ ಹೊಡಿಸಳ ಅಂದ್ಬಿಟ್ಟು ಅವರ ರಾಜಮನೆತನದ ಹೆಸರು ಕೂಡ ಹೊಯ್ಸಳ. ಈ ರೀತಿ ಒಂದು ಹೊಯ್ಸಳ ಮನೆತನ ಹುಟ್ಟುಕೊಳ್ಳುತ್ತೆ. ಅದೆಲ್ಲವೂ ಕೂಡ ಒಂದು ಚಿಕ್ಕ ಸ್ಟೋರಿ. ನೀವು ಈಗಾಗಲೇ ಅದನ್ನು ನೋಡ್ಕೊಂಡು ಬಂದಿದ್ದೀರಾ, ಹೀಗಾಗಿ ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿದ್ರಲ್ಲ, ಇದು ಪುಟ್ಟ ಒಂದು ದೇವಸ್ಥಾನ ಬಂದ್ಬಿಟ್ಟು ಮಾದರಿ ದೇವಸ್ಥಾನ, ಚೆನ್ನಕೇಶವ ದೇವಾಲಯವನ್ನ ಕೆತ್ತನೆ ಮಾಡೋದಕ್ಕೆ.
ಇವಾಗ ಸದ್ಯಕ್ಕೆ ನೀವು ದೇವಸ್ಥಾನದ ಮೇಲ್ಗಡೆ ನೋಡ್ತಾ ಇರುವಂಥ ಈ ಚಿತ್ರ ಬಂದ್ಬಿಟ್ಟು ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಂತಹ ದೊರೆಯ ಒಂದು ಚಿತ್ರಣ. ಹಾಗಂದ್ರೆ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರು ಹೊಯ್ಸಳರ ಪ್ರಮುಖ ದೊರೆ. ಹೊಯ್ಸಳರು ಈ ದೊರೆಯ ಕಾಲದಲ್ಲಿ ತುಂಬಾ ಉತ್ತುಂಗದಲ್ಲಿದ್ದರು. ವಿಷ್ಣುವರ್ಧನ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತಿರುವಂಥ ಹೆಸರೇ, ಎಲ್ರಿಗೂ ಕೂಡ ಚಿರಪರಿಚಿತರಾಗಿರುವಂತಹ ರಾಜರೇ. ಆಮೇಲೆ ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಇದು ಸ್ತ್ರೀಯರ ಒಂದು ಚಿತ್ರಣಗಳು. ಅಂದರೆ ಶಿಲ್ಪಿ ತನ್ನ ಒಂದು ಕೈ ಚಳಕವನ್ನು ತೋರಿಸಿರುವಂಥ ರೀತಿ. ಹಾಗೆ ಚೂರು ಮೇಲ್ಗಡೆ ಹೋದರೆ ಈ ರೀತಿಯ ಕೆಲವೊಂದಿಷ್ಟು ಭರತನಾಟ್ಯದ ದೃಶ್ಯಗಳು ಅಥವಾ ಮಹಿಳೆಯ ಕೆಲವೊಂದಿಷ್ಟು ಡ್ಯಾನ್ಸಿಂಗ್ ಸ್ಟೈಲ್ಸ್ ಅಂತ ಕರಿತೀವಲ್ಲ, ಆ ಒಂದು ಚಿತ್ರಣಗಳನ್ನು ಕೆತ್ತನೆ ಮಾಡಿರೋದು. ಇದ್ಯಾವುದು ಕೂಡ ಪ್ಲಾಸ್ಟಿಕ್ ಆಗಲಿ, ಕಬ್ಬಣ ಆಗಲಿ, ಇನ್ನೊಂದಾಗಲಿ, ಕಟ್ಟಿಗೆ ಆಗಲಿ ಯೂಸ್ ಮಾಡಿರೋದಲ್ಲ. ಎಲ್ಲವೂ ಕೂಡ ಕಲ್ಲಲ್ಲೇ ಕೆತ್ತಿರೋದು. ಸಣ್ಣ ಸಣ್ಣ ಎಳೆಗಳನ್ನು ಕೂಡ ಕಲ್ಲು ಮುಖಾಂತರನೇ ಕೆತ್ತಿರುವಂಥದ್ದು. ಶಿಲ್ಪಿ ಬರೀ ಮಹಿಳೆಯ ಡ್ಯಾನ್ಸಿಂಗ್ ಸ್ಟೈಲ್ಸ್ ಆಗಲಿ, ಮಹಿಳೆ ನಿಂತ್ಕೊಳ್ಳುವಂತಹ ರೀತಿ ಆಗಲಿ ಅದನ್ನಷ್ಟನ್ನೇ ಮಾತ್ರ ಕೆತ್ತನೆ ಮಾಡಲಿಲ್ಲ. ಆ ಕಾಲದಲ್ಲಿ ಮಹಿಳೆಯರು ಬಳಸ್ತಾ ಇದ್ದಂತಹ ಕೇಶರಾಶಿಗಳು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ ಆ ಕಾಲದ ಮಹಿಳೆಯರ ಕೇಶರಾಶಿಗಳು, ಅಂದರೆ ಕೇಶ ವಿನ್ಯಾಸ ಮಾಡ್ಕೊಳ್ತಾ ಇದ್ದಂಥ ರೀತಿ. ಇದು ಪೂರ್ತಿ ದೇವಸ್ಥಾನದ ಸುತ್ತಲೂ ಕೂಡ ಇದೆ. ನಾವೆಲ್ಲ ಪ್ಯಾಷನ್ನು ಮಾಡರ್ನ್ ಡೇಸಲ್ಲಿ ಬದುಕ್ತಾ ಇದ್ದೀವಿ. ತುಂಬಾ ಉತ್ತುಂಗದಲ್ಲಿರುವಂತಹ ಒಂದು ಕಾಲಘಟ್ಟ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇದನ್ನೆಲ್ಲವೂ ಕೂಡ ರಾಜ ಮಹಾರಾಜರು ಆ ಕಾಲದಲ್ಲಿ ಯೂಸ್ ಮಾಡಿಬಿಟ್ಟಿರೋದು. ನಾವು ಮಾಡ್ತಾ ಇರುವಂಥ ಪ್ಯಾಷನ್ನು ಆ ಕಾಲದಲ್ಲಿ ರಾಜ ಮಹಾರಾಜರು ಮಾಡಿಟ್ಟಿರೋದು, ಅಂದರೆ ಅವರು ಮಾಡಿ ಬಿಟ್ಟಿರೋದು. ಇವಾಗ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಇದೆಲ್ಲ ಬಂದ್ಬಿಟ್ಟು ಈ ಒಂದು ದೇವಸ್ಥಾನದ ಸುತ್ತಲೂ ಇರುವಂತಹ ಒಂದಷ್ಟು ಮಹಿಳೆಯರ ಡ್ಯಾನ್ಸಿಂಗ್ ಸ್ಟೈಲ್ಸು. ಈಗಾಗಲೇ ಹೇಳಿದ್ದೀನಿ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ. ಇಂಥ ದೇವಸ್ಥಾನಗಳನ್ನು ನೋಡಿದಾಗ ನಮಗೆಲ್ಲ ತುಂಬಾ ಖುಷಿ ಆಗುತ್ತೆ. ಏನಕ್ಕೆ ಹೇಳಿ, ಬರೀ ಕಣ್ಣಿಗೆ ನೋಡೋದಕ್ಕೆ ಈ ದೇವಸ್ಥಾನಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತವೆ. ಆದರೆ ಇದ್ರ ಹಿಂದೆ ಪಟ್ಟಿರುವಂಥ ಕಷ್ಟ, ಇದಕ್ಕೆ ಹಾಕಿರುವಂತಹ ಶ್ರಮ ಎಲ್ಲವನ್ನು ಕೂಡ ಒಂದು ಸಲ ಯೋಚನೆ ಮಾಡಿ. ಈ ಒಂದೇ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಸುಮಾರು ನೂರ ಆರು ವರ್ಷಗಳನ್ನು ತಗೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಎಲ್ಲೋ ಒಂದು ಕಡೆ ಕೇಳಿದ್ದು. ಎಕ್ಸಾಕ್ಟಾಗಿ ಎಷ್ಟು ವರ್ಷ ತಗೊಂಡ್ರು ಅಂತ ನನಗಂತೂ ಗೊತ್ತಿಲ್ಲ, ಆದರೆ ನೂರು ವರ್ಷ ತಗೊಂಡಿದ್ದಾರೆ ಅನ್ನೋದು ಮಾತ್ರ ಕನ್ಫರ್ಮು. ಯಾರಿಗಾದರೂ ಕರೆಕ್ಟಾಗಿರೋ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾಕಂದರೆ ಕರೆಕ್ಟಾಗಿರೋ ಮಾಹಿತಿ ಎಲ್ರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕಷ್ಟೇ. ಈ ಒಂದು ದೇವಸ್ಥಾನವನ್ನು ಕಟ್ಟೋದ್ರಲ್ಲಿ ಪ್ರಮುಖ ಕೈಚಳಕ ಅಂದರೆ ಈ ಒಂದು ಶಿಲ್ಪಿಗಳಲ್ಲಿ ಪ್ರಮುಖ ಶಿಲ್ಪಿ ಯಾರು ಅಂತ ಕೇಳಿದ್ರೆ ಜಕಣಾಚಾರಿಗಳು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತೇ ಇರ್ತಾರೆ.
ಎಷ್ಟೋ ಆಡು ಮಾತುಗಳಲ್ಲಿ ಇವತ್ತಿಗೂ ಕೂಡ ಜಕಣಾಚಾರಿಗಳ ಹೆಸರನ್ನು ಯೂಸ್ ಮಾಡ್ತೀವಿ ನಾವು. ಇದು ಬಂದ್ಬಿಟ್ಟು ದೇವಸ್ಥಾನದ ಇನ್ನೊಂದು ಕಡೆ ಇರುವಂಥ ಬಾಗಿಲು, ಅಂದರೆ ದೇವಸ್ಥಾನದ ಎಡಭಾಗದಲ್ಲಿರುವಂಥ ಬಾಗಿಲು. ಆಗಲೇ ನಾವು ಪ್ರಮುಖ ಬಾಗಿಲನ್ನು ನೋಡಿದ್ವಿ ಸ್ಟಾರ್ಟಿಂಗಲ್ಲಿ, ಅದೇ ರೀತಿ ಇದು ಕೂಡ ಬಾಗಿಲೇ, ಆದರೆ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಬಾಗಿಲಿದೆ, ಆ ಒಂದು ಬಾಗಿಲಿದು. ಇಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಬಂದ್ಬಿಟ್ಟು ಮಹಿಳೆಯರ ಒಂದಷ್ಟು ಶಿಲ್ಪಕಲೆಗಳು, ಶಿಲ್ಪಿಗಳು ಕೆತ್ತನೆ ಮಾಡಿ ಇಟ್ಟಿರೋದು. ಆ ಕಾಲದಲ್ಲಿರುವಂಥ ಮಹಿಳೆಯರನ್ನ ನೋಡಿ ಅವರ ಜನಜೀವನ ಹೇಗಿತ್ತು, ಅವ್ರು ಹೇಗೆ ಬದುಕ್ತಾ ಇದ್ರು, ಅವ್ರು ಯೂಸ್ ಮಾಡ್ತಾ ಇದ್ದಂಥ ಒಂದಷ್ಟು ಪ್ರಾಡಕ್ಟ್ಸು ಅದೆಲ್ಲವನ್ನು ಕೂಡ ಈ ಕೆತ್ತನೆಯಲ್ಲಿ ತೋರಿಸಿರೋದು. ಇಲ್ಲಿ ಕಾಣ್ತಾ ಇದೆಯಲ್ಲ ಮೇನ್ ಆಗಿ, ಇದು ಬಂದ್ಬಿಟ್ಟು ಬೇಲೂರು ದೇವಸ್ಥಾನ. ಬೇಲೂರು ದೇವಸ್ಥಾನ ಬರೀ ಈ ರೀತಿಯ ಶಿಲ್ಪಕಲೆಗಳಿಗೇನೆ ಹೆಸರುವಾಸಿ. ಇದೇ ರೀತಿಯ ಕೆತ್ತನೆಗಳು ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ ಪೂರ್ತಿ ದೇವಸ್ಥಾನವನ್ನು ಸುತ್ತಾಕಿದ್ರು ಕೂಡ. ವೈಡ್ ಆ್ಯಂಗಲಲ್ಲಿ ಒಂದು ದೇವಸ್ಥಾನನ ಪೂರ್ತಿಯಾಗಿ ತೋರ್ಸೋಕ್ಕಾಗಿಲ್ಲ, ಅದನ್ನು ಈಗ ಕೊನೆಯಲ್ಲಿ ಹಾಕಿರ್ತೀನಿ, ಅದರದ್ದು ಕ್ಲಿಪ್ಸ್ ಕೂಡ ಇದೆ. ಎಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ.